ಹೃದಯಾಂತರಾಳದ ದೀರ್ಘ ದಂಡವತ್ತ ನಮಸ್ಕಾರವನ್ನು ಸಮರ್ಪಿಸಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹುಶಃ ಮೂರು ಶಕ್ತಿಗಳು ಬರ್ತಾವ. ಒಂದನೇದು ರಚನಾತ್ಮಕ ಶಕ್ತಿ ಅಂತ. ಈ ರಚನಾತ್ಮಕ ಶಕ್ತಿ ಯಾವ ವಯಸ್ಸಿನಾಗ ಇರ್ತತಿ ಅಂದ್ರ, ಸಹಜವಾಗಿ ಹುಟ್ಟಿನಿಂದ ಹಿಡ್ಕೊಂಡು ಸುಮಾರು ಒಂಬತ್ತು ವರ್ಷಗಳ ಕಾಲ ಈ ರಚನಾತ್ಮಕ ಶಕ್ತಿ ಇರುತ್ತೆ ಮಕ್ಕಳೊಳಗೆ. ಇವುಗಳಿಗೆ ಏನು ಹೇಳುವ ಅವಶ್ಯಕತೆ ಇರಂಗಿಲ್ಲ, ಇವುಗಳಿಗೆ ತೋರ್ಸೋದಷ್ಟೇ ಇರುತ್ತೆ. ಕೇಳೋ ಪೇಷನ್ಸ್ ಇರಂಗಿಲ್ಲ ಇವರಿಗೆ. ಅದು ಕೇಳ್ಕೊಂಡು ಹಂಗಂದ್ರೆ ಏನೋ ಅದು ಅದು ಕೆಟ್ಟದ್ದು, ಇದು ಕೆಟ್ಟದ್ದು, ಇದು ಯಾವುದೋ ಅವ್ರಿಗೆ ಗೊತ್ತಾಗಲ್ಲ. ಕೇವಲ ರಚನಾತ್ಮಕ ಶಕ್ತಿ ಅಂತ ಕರಿತೀವಿ. ಅವರಿಗೆ ಒಳ್ಳೆಯದನ್ನ ತೋರಿಸ್ತಾ ಹೋಗೋದು, ಅವ್ರು ಅದನ್ನ ಕಲಿತಾ ಹೋಗ್ತಾರೆ, ಹೇಳಕ್ಕತ್ತಂಗಿಲ್ಲ ಅವರಿಗೆ. ಇದು ರಚನಾತ್ಮಕ ಅವರ ಮನೋಬಲಾನ ಆ ರೀತಿ ಇರುತ್ತೆ, ಅವರ ಇಂದ್ರಿಯಗಳ ಆ ರೀತಿ ಇರ್ತಾವ. ಒಂದನೇ ಒಂದನೇ ವರ್ಷದಿಂದ ಒಂಬತ್ತು ವರ್ಷದವರೆಗೆ ಇರುವಂತ ಈ ಮಕ್ಕಳು ಏನಿರ್ತಾವ, ಅವುಗಳಿಗೆ ಸಹಜವಾಗಿ ಹೊರಗಿನ ಪ್ರಪಂಚದ ಜ್ಞಾನ ಇರಂಗಿಲ್ಲ. ಇಲ್ಲಿ ಭಾಷಣ ನಡೆದತ್ತಿ, ನಾವು ಮಾತಾಡಬಾರ್ದು, ಇದಕ್ಕೆ ತೊಂದರೆ ಆಗ್ತತಿ, ಇಂಥ ಜ್ಞಾನ ಯಾವ್ದು ಇರಂಗಿಲ್ಲ ಅವಕ್ಕೆ. ಅವಕ್ಕೆ ಏನ್ ಕಾಣ್ತತಿ, ಏನ್ ನೋ ನೋಡ್ತಾವ, ಆ ಕೆಲಸ ಮಾಡ್ತಾ ಹೋಗ್ತಾವ. ಅಂದ್ರೆ ಅದ್ರ ತಪ್ಪಲ್ಲ, ಇದು ರಚನಾತ್ಮಕ ಒಂದು ನೈಸರ್ಗಿಕ ಭಗವಂತನ ಕೊಡುಗೆ. ಈ ಸಂದರ್ಭದಲ್ಲಿ ಅವರಿಗೆ ಒಳ್ಳೆ ನಡತೆ ಇರುವಂತಹ, ಒಳ್ಳೆಯ ಆಚಾರವಿರುವಂತಹ, ಒಳ್ಳೆಯ ವಿಚಾರ ಇರುವಂತಹ ವ್ಯಕ್ತಿಗಳ ಸಿಕ್ಕರು ಅಂತ ಹೇಳಿದ್ರ, ಅಂತ ಪರಿಸರದಾಗ ಅವ್ರು ಬೆಳೆದ್ರು ಅಂತ ಹೇಳಿದ್ರ, ಸಹಜವಾಗಿ ರೂಢಿಗತವಾಗಿ ಅವರು ಶರೀರಗತವಾಗಿ ಮತ್ತು ಆಚಾರಗತವಾಗಿ ಒಳ್ಳೆಯದನ್ನ ಕಲಿತು ಬಿಡ್ತಾರ. ಇದು ಒಳ್ಳೇದು, ಹಿಂಗ ಮಾಡ್ರಿ ಅಂತ ಹೇಳಕ್ ಹತ್ತಂಗಿಲ್ಲ, ಮತ್ತೆ ಹೇಳಿದ್ರು ಅವ್ರಿಗೆ ಅರ್ಥ ಆಗಂಗಿಲ್ಲ. ಅವ್ರೇನ್ ಮಾಡ್ತಾರಂದ್ರೆ, ಅವ್ವ ಒಗ್ಯಾಡ ಹೋಗತ್ತಿದ್ರೆ ಯಾವುದೇ ಅರಿವು ತಗೊಂಡ ಒಗ್ಯಾಕ ಚಾಲು ಮಾಡ್ತಾವ. ಅದು ಯಾಕೆ ಒಗಿತಾರ, ಯಾಕೆ ಒಗಿಬೇಕು ಗೊತ್ತಿಲ್ಲ ಅವಕ್ಕ. ರೊಟ್ಟಿ ಬಡಿಯಾಕತ್ತಂದ್ರೆ ಅಲ್ಲೆಲ್ಲ ಏನೋ ತಗೊಂಡು ಬಡಿಯಾಕ ಚಾಲು ಮಾಡ್ತಾವ. ಅದನ್ನ ಯಾಕೆ ಮಾಡ್ತಾರ, ಅದರಿಂದ ಏನ್ ಪ್ರಯೋಜನ, ಅದನ್ನ ತಿಂತೀವಿ, ಇದೇನು ಗೊತ್ತಿರಂಗಿಲ್ಲ. ಇದಕ್ಕೆ ರಚನಾತ್ಮಕ ವಯಸ್ಸು ಅಂತ ಕರಿತೀವಿ. ಬಹಳ ಜನ ಪಾಲಕರು ತಪ್ಪಿದ್ದು ಎಲ್ಲಿ ಅಂತ ಹೇಳಿದ್ರೆ, ಈ ವಯಸ್ಸಿನ ಮಕ್ಕಳಿಗೆ ಏನು ತೋರಿಸ್ಬೇಕು, ಆ ವಯಸ್ಸಿನೊಳಗೆ ಏನಾದರೂ ಮನ್ಯಾಗ ಗಂಡ ಹೆಂಡತಿ, ಅಣ್ಣ ತಮ್ಮ, ದೊಡ್ಡವ್ರ ಜಗಳ ಅಂದ್ರ ಅವರ ಮನೋಬಲದ ಮೇಲೆ, ಅವರ ಕ್ರಿಯಾಬಲದ ಮೇಲೆ, ಅವರ ರಚನಾ ಬಲದ ಮೇಲೆ ಒಂದು ಬಾರಿ ನೆಗೆಟಿವ್ ಎಫೆಕ್ಟ್ ಆಯ್ತು ಅಂದ್ರ ಆ ವ್ಯಕ್ತಿ, ಆ ಒಂದು ಮಕ್ಕಳ ಬೆಳವಣಿಗೆ ಆಗಂಗಿಲ್ಲ. ಹೀಗಾಗಿ ಒಂದೇ ಒಂದು ನಮ್ಮ ಸಲಹೆಯನ್ನ ಕೊಡ್ಲಿಕ್ಕೆ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ವಯಸ್ಸಿನ ಮಕ್ಕಳು ಹೆಂಗಂದ್ರ ದೇವರಿದ್ದಂಗೆ ಇವ್ರು. ಒಂಬತ್ತು ವರ್ಷ ಒಳಗೆ ಏನಿರ್ತಾರಲ್ಲ ಈ ಮಕ್ಕಳಿಗೆ, ಇವ್ರಿಗೆ ಅಪ್ಪಿತಪ್ಪು ಸಹಿತ ಕೆಟ್ಟದ್ದನ್ನ ತೋರಿಸಬಾರ್ದು, ಕೆಟ್ಟ ಸ್ಥಳಗಳಿಗೆ ಒಯ್ಬಾರ್ದು, ಕೆಟ್ಟದ್ದನ್ನ ಇವರಿಗೆ ನೋಡಕ್ ಸಿಗಬಾರ್ದು. ಹದಿನಾಲ್ಕು ವರ್ಷದವರೆಗೆ ಕ್ರಿಯಾತ್ಮಕ ಶಕ್ತಿ ಇರುತ್ತೆ ಮಕ್ಕಳಿಗೆ. ಪ್ರೌಢಾವಸ್ಥೆಗೆ ಬರ್ತಾರ ಈ ಸಂದರ್ಭದಲ್ಲಿ. ಇವ ಈ ಸಂದರ್ಭದೊಳಗೆ ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಅವರಿಗೆ ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ, ಸಾಧನೆಯ ಬಗ್ಗೆ, ಮುಂದಿನ ದೇಶ, ಧರ್ಮ, ಸಂಸ್ಕೃತಿಯ ಬಗ್ಗೆ ಹೇಳ್ಕೊಡ್ಬೇಕು ಮತ್ತು ತೋರಿಸ್ಬೇಕು. ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷ ಏನು ಕರಿತೀವಿ, ಇದು ಕ್ರಿಯಾತ್ಮಕ ಅಂತ ಕರಿತೀವಿ. ಈ ಸಂದರ್ಭದಲ್ಲಿ ಏನೇನು ನೋಡಿ, ಏನೇನು ಕೇಳಿ, ಏನೇನು ಆಲೋಚನೆ ಮಾಡ್ಕೊಳ್ತಾರೋ ಅದೆಲ್ಲವೂ ಮುಂದಿನ ಇಡೀ ತೊಂಬತ್ತು ನೂರು ವರ್ಷಗಳ ಕಾಲ ಯಾವ ಮನಿ ಒಳಗೆ ಅವ್ರು ಬದುಕಬೇಕಾಗೈತಿ, ಯಾವ ಊರಾಗ ಬದುಕಬೇಕಾಗೈತಿ, ಯಾವ ದೇಶದಾಗ ಬದುಕಬೇಕಾಗೈತಿ, ಯಾವ ಸಂಸ್ಕೃತಿ ಒಳಗೆ ಇರ್ಬೇಕಾಗೈತಿ, ಯಾವ ಧರ್ಮದಾಗ ಇರ್ಬೇಕಾಗೈತಿ, ಅದು ಎಲ್ಲವನ್ನ ಮಾಡುವಂತಹ ಕೈಕಾಲುಗಳಿರ್ಬೋದು, ಆಲೋಚನೆ ಇರ್ಬೋದು, ಇಂದ್ರಿಯಗಳಿರ್ಬೋದು, ಕ್ರಿಯಾಶಕ್ತಿಯಾಗಿ ಪರಿವರ್ತನೆ ಆಗತ್ತ. ಮೊದಲನೇದು ರಚನಾತ್ಮಕ ಶಕ್ತಿ. ಒಂಬತ್ತರಿಂದ ಹತ್ತು ಕರಿತೀವಿ, ಹದಿನಾಲ್ಕರಿಂದ ಇಪ್ಪತ್ತು ಒಂದನೇ ವಯಸ್ಸಿನ ಮಠ ಇಂದ್ರಿಯಗಳು ಬಹಳ ಆಕ್ಟಿವ್ ಇರ್ತಾವೆ, ಹೌದಾ? ಅವಕ್ಕೇನು ವಿಚಾರ ಮಾಡ ವಿಚಾರ ಮಾಡಕ್ ಆಸ್ಪದ ಇರಂಗಿಲ್ಲ. ಈ ಸಂದರ್ಭದಲ್ಲಿ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಬೇಕು, ಹೌದಾ? ಪ್ರೌಢಾವಸ್ಥೆಯನ್ನ ದಾಟಿ ಯೌವನಾವಸ್ಥೆಗೆ ಇರ್ತಾರೆ ಈಗ. ನಾ ಹೇಳೋದು ತಿಳಿಯಕತ್ತದಲ್ಲ? ಇನ್ನೊಂದು ಎರಡೇ ನಿಮಿಷ ಹೇಳಿ ಮುಗಿತೀನಿ, ಯಾಕಂದ್ರೆ ನಿಮಗೆಲ್ಲ ಈ ಈ ಈ ಕಡೆ ಒಂದು ಸ್ವಲ್ಪ ಮ್ಯಾಲ ಅದ, ಆ ಕಡೆ ಹಿಂದೆ ಈ ವಯಸ್ಸಿನ ಉಳಿದವರೆಲ್ಲ ಸಣ್ಣವರಿಲ್ಲ. ಅವ್ರಿಗೆ ಏನು ಹೇಳಿದ್ರು ನಾನು ಪ್ರಾರಂಭದಲ್ಲಿ ಹೇಳಿನಿ, ಅವ್ರಿಗೆ ಕೆಲಸನ ಹಚ್ಬೇಕು, ಬೇರೆ ಏನು ಮಾಡಂಗಿಲ್ಲ. ಸಣ್ಣ ಹುಡುಗರು ಕೆಲಸನೇ ಹಚ್ಬೇಕು ಅವ್ರಿಗೆ. ಕೆಲಸ ಅಂದ್ರೆ ಹೊಲದಾಗಿನ ಕೆಲಸ ಅಲ್ಲ, ಅಧ್ಯಯನದಿರ್ಬೋದು, ಈ ಸ್ಪ ಪ್ರಬಂಧ ಸ್ಪರ್ಧೆಗಳಿರ್ಬೋದು, ಚಿತ್ರಕಲೆ ಇರ್ಬೋದು, ಒಟ್ಟು ಏನಾದ್ರೂ ಅವ್ರಿಗೆ ಕೆಲಸ ಇರ್ಬೇಕು ಯಾವತ್ತು. ಆಟ ಇರ್ಬೋದು, ಪಾಠ ಇರ್ಬೋದು, ಏನಾದ್ರೂ ಈ ಕೆಲಸದ ಅವಧಿ ಅದು. ಈಗ ಕ್ರಿಯಾಶೀಲ ಇರುವಂತವ್ರು ಸುಮ್ಮ ಕುಣಿಸಿ ನೀವು ಕೇಳ್ರಿ ಅಂದ್ರೆ ಕೇಳುವಂತ ತಾಳ್ಮೆ ಇರಂಗಿಲ್ಲ. ಏನ್ ಹೇಳ ಏನ್ ನೋಡ್ತಾರ ಅಂದ್ರೆ ಮಾಡೋ ಶಕ್ತಿನೇ ಇರತ್ತ. ಕೇಳೋ ಅವಶ್ಯಕತೆ ಏನಿದೆ? ಕೇಳೋ ಅವಶ್ಯಕತೆ ಇರಂಗಿಲ್ಲ. ನಾನು ಯಾಕೆ ಈ ಮಾತು ಹೇಳಿ ಅಂದ್ರೆ, ಮೂರನೇ ಅವಧಿ ಒಂದು ಹೇಳಿ ಒಂದ್ ಎರಡು ಮಾತನ್ನ ದೇಶ ಮತ್ತು ಸಂಗೊಳ್ಳಿ ರಾಯಣ್ಣ ಬಗ್ಗೆ ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತೀನಿ. ಹದಿನಾಲ್ಕು ವರ್ಷದಿಂದ ಇಪ್ಪತ್ತೊಂದು ವರ್ಷ ಇದೆಯಲ್ಲ, ಇದು ಸಂರಕ್ಷಣಾತ್ಮಕ ವಯಸ್ಸು ಅಂತ ಕರಿತೀವಿ. ಇಂದ್ರಿಯಗಳು ನಿಯಂತ್ರಣವನ್ನ ಮೀರಿರ್ತಾವ. ಮತ್ತು ಈಗ ಏನಾಗಿರ್ತೈತೆ ಅಂದ್ರೆ ಎಲ್ಲವನ್ನ ವಿರೋಧ ಹಾಕೊಂಡು ದಾಟಿ ಹೋಗುವಂತ ಒಂದು ಮಂಡ ಧೈರ್ಯ ಬಂದಿರುತ್ತೆ ಈ ಸಂದರ್ಭದಲ್ಲಿ ಮಕ್ಕಳಿಗೆ. ಈ ವಯಸ್ಸಿನಿರುವಂತ ಗಂಡ್ಮಕ್ಳಿರ್ಲಿ, ಹುಡುಗರಿರ್ಲಿ, ಹುಡುಗಿಯರಿರ್ಲಿ, ತಂದೆ ತಾಯಿ ಆದಂಥವ್ರು, ಊರಿನ ಹಿರಿಯರಾದಂಥವ್ರು, ಇದು ಬಹಳ ಬಹಳ ಕೆಟ್ಟ ಇದು ಅಯಸ್ಕಾಂತ ಇದ್ದಂಗೆ ಇರುತ್ತೆ ಇದು. ಈ ಸಂದರ್ಭದಲ್ಲಿ ಯಾರ ಜೊತೆ ತಿರುಗಾಡದಾರ, ಯಾವ ಕಡೆ ಒಲವು ತೋರ್ಸದಾರ, ಎಲ್ಲಿ ಹೊಂಟಾರ, ಆಗ ಪಟ್ಟ ಕನೆಕ್ಟ್ ಆಗಿ ಬಿಟ್ಟಿರುತ್ತೆ ಇದು. ಹೌದು, ಅದನ್ನ ಕಟ್ ಮಾಡೋದಷ್ಟು ಈಜಿ ಇರಂಗಿಲ್ಲ. ಕಟ್ ಮಾಡಕ್ ಹೋದ್ರ ಬಹಳಷ್ಟು ಜನ ಸುಸೈಡ್ ಮಾಡ್ಕೊಳ್ಳೋದು. ಇಪ್ಪತ್ತೈದು ವರ್ಷದ ನಂತರದ ಹುಡುಗಿಯರ ಹುಡುಗರು ಅಲ್ಲ, ಇಡೀ ದೇಶದೊಳಗೆ ಇದನ್ನ ನೋಡಿದ್ರ ಈ ಹದಿನಾಲ್ಕು ವರ್ಷದಿಂದ ಇಪ್ಪತ್ತೊಂದು ವರ್ಷದೊಳಗಿನ ಏನ್ ಇರ್ತಾವಲ್ಲ ಈ ಲವ್ ಫೇಲ್ಯೂರು, ಮತ್ತೊಂದು ಮಗದೊಂದು ನೂರ ಎಂಟು ಸುಡಗಾಡ ಸಾಹಿತ್ಯ ಏನದಾವಲ್ಲ, ಜೀವನ ಹಾಳು ಮಾಡ್ಕೊಳ್ಳೋ ವಯಸ್ಸೇ ಇದು. ಈಗ ಅಪ್ಪಿ ತಪ್ಪಿನೂ ಅದನ್ನ ಎಲ್ಲೆಲ್ಲಿ ಹೊಂಟವ, ಏನ್ ಮಾಡಕತ್ತವ, ಮೊಬೈಲ್ದಾಗ ಯಾರ ಜೋಡಿ ಸಂಪರ್ಕ ಇದಾವ, ಮತ್ತೇನ್ ಮಾಡದವ ಅನ್ನೋದನ್ನ ಈಗ ಸಂರಕ್ಷಣೆ ಮಾಡ್ಕೊಳ್ಳುವಂತ ಅವಧಿ ಇದು. ಇನ್ನು ಇಪ್ಪತ್ತು ಒಂದರ ನಂತರ.